ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೋಡಿ, ಪದ್ಮನಾಭನಗರದಲ್ಲಿ ಎಲ್ಲ ಕಾರ್ಯಕರ್ತರ, ಮುಖಂಡರ ಹಾಗೂ ಜನಪ್ರತಿನಿಧಿಗಳ ಸಮಾವೇಶ ನಡೀತು. ಇದರ ನೇತೃತ್ವ ಶ್ರೀಯುತ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರಾದಂಥವರು, ಅವರು ವಹಿಸ್ಕೊಂಡಿದ್ದರು. ಜೊತೆಗೆ ಪದ್ಮನಾಭನಗರ ಕ್ಷೇತ್ರದ ಶಾಸಕರು ಕೂಡ ಹೌದು, ಮಾಜಿ ಸಚಿವರು ಆದಂತಹ ಶ್ರೀಯುತ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಪದಗ್ರಹಣ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಅನ್ಯ ಪಕ್ಷದ ಕಾರ್ಯಕರ್ತರು, ಮುಖಂಡರು ಕೂಡ ಬಿಜೆಪಿಗೆ ಸಾಥ್ ನೀಡುತ್ತಾ ಬಿಜೆಪಿ ಸದಸ್ಯತ್ವ ಅಭಿಯಾನದ ಜೊತೆಗೆ ಬಿಜೆಪಿ ಸೇರ್ಪಡೆಯಾದರು. ಇವರೆಲ್ಲರಿಗೂ ಪದಾಧಿಕಾರಿಗಳ ಪದಗ್ರಹಣ ಕೂಡ ನಡೆಯಿತು. ನೋಡಿ, ಇದು ಪದಾಧಿಕಾರಿ ಪದಗ್ರಹಣಗಳ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಭಾಗಿಯಾಗಿದ್ದು ಎಲ್ಲರೂ ಕೂಡ ತುಂಬ ಶ್ಲಾಘನೀಯ. ಹಾಗೆ ನಿರಂತರವಾಗಿ ಪದ್ಮನಾಭನಗರದಲ್ಲಿ ಬಿಜೆಪಿ ವತಿಯಿಂದ ಏನಾದರೂ ಒಂದು ಕಾರ್ಯಕ್ರಮ ನಡೀತಾನೇ ಇರುತ್ತೆ. ಇದೇನೋ ಹೊಸದಲ್ಲ. ಇದೇ ರೀತಿ ನಿರಂತರವಾಗಿ ಪ್ರತಿ ವಾರ್ಡ್ನಲ್ಲೂ, ಪ್ರತಿ ಹೋಬಳಿಯಲ್ಲೂ, ಇಡೀ ಕ್ಷೇತ್ರದಾದ್ಯಂತ ಇಂಥ ಕಾರ್ಯಕ್ರಮಗಳು ಹಲವಾರು ನಡೆದಿದೆ, ನಡೀತಾ ಇದೆ. ಇದೀಗ ಹೊಸದಾಗಿ ಪದ್ಮನಾಭನಗರ ಕ್ಷೇತ್ರದಲ್ಲಿ ಬೇರೊಂದು ಪಕ್ಷದ ಕಾರ್ಯಕರ್ತರು ಬಿಜೆಪಿಯೊಟ್ಟಿಗೆ ಸೇರಿ ಬಿಜೆಪಿಯ ಕೀರ್ತಿ ಪತಾಕೆಯನ್ನು ಎತ್ತಿಹಿಡಿಯುವಲ್ಲಿ ಸಫಲರಾಗಿದ್ದಾರೆ ಪದ್ಮನಾಭನಗರದಲ್ಲಿ. ಈ ಪದ್ಮನಾಭನಗರದಲ್ಲಿ ಮಾಜಿ ಕಾರ್ಪೊರೇಟರ್ಗಳಾದಂತಹ ಹಾಗೂ ಶಾಸಕರುಗಳಾದಂತಹ ಶ್ರೀಯುತ ಆರ್ ಅಶೋಕ್ರವರು, ವಿರೋಧ ಪಕ್ಷದ ನಾಯಕರು, ಹಾಗೂ ಶ್ರೀಯುತ ಲಕ್ಷ್ಮೀಕಾಂತ್ರವರು, ಯಡಿಯೂರು ವಾರ್ಡ್ ಸದಸ್ಯರು, ಮತ್ತೊಬ್ಬರು ನಾಗರಾಜ್ ಅವರು ಬಿಬಿಎಂಪಿ ಸದಸ್ಯರು, ಹೀಗೆ ಯಶೋಧ ಲಕ್ಷ್ಮೀಕಾಂತ್ ಅವರು ಯಡಿಯೂರು ವಾರ್ಡ್ ಸದಸ್ಯರು, ಬಸವರಾಜರವರು ಬಿಬಿಎಂಪಿ ಸದಸ್ಯರು, ಹಾಗೆ ಉಮೇಶ್ ಅವರು. ಅತಿ ಮುಖ್ಯವಾಗಿ ಈ ಸಮಾರಂಭ ಸಮಾರೋಪದ ಒಂದು ಕೇಂದ್ರ ಬಿಂದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಕೇಂದ್ರ ಸಂಸದರು ಹಾಗೂ ಬೆಂಗಳೂರು ದಕ್ಷಿಣ ಸಂಸದರು ಆದಂತಹ ಶ್ರೀಯುತ ತೇಜಸ್ವಿ ಸೂರ್ಯರವರು, ಹಾಗೆ ಮತ್ತೊಬ್ಬ ಶಾಸಕರಾದ ಶ್ರೀಯುತ ಸಿ.ಕೆ. ರಾಮಮೂರ್ತಿಯವರು. ಇವರು ಮೊದಲು ಕಾರ್ಪೊರೇಟರ್ ಆಗಿದ್ದವರು, ಬಿಬಿಎಂಪಿ ಸದಸ್ಯರು, ತದನಂತರ ಇದೀಗ ಜಯನಗರ ಕ್ಷೇತ್ರದ ಶಾಸಕರು ಹೌದು, ಹಾಗೆಯೇ ಬೆಂಗಳೂರು ಉಸ್ತುವಾರಿ ಅಧ್ಯಕ್ಷರು ಹೌದು.
ಈಗಾಗಲೇ ಸಿ.ಕೆ. ರಾಮಮೂರ್ತಿಯವರು ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಜಯನಗರದಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿರುವುದು ಶ್ಲಾಘನೀಯ. ಇದರೊಟ್ಟಿಗೆ ಯಡಿಯೂರು ವಾರ್ಡಿನ ಶ್ರೀಯುತ ಯಶೋಧ ಲಕ್ಷ್ಮೀಕಾಂತ್ ಅವರು ಹಾಗೂ ಲಕ್ಷ್ಮೀಕಾಂತ್ ಅವರೊಡಗೂಡಿ ಭಾಳ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಯಡಿಯೂರು ವಾರ್ಡನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದೆಲ್ಲರೊಟ್ಟಿಗೆ ಹೇಳಲೇಬೇಕಾದಂಥ ಹೆಸರು ಶ್ರೀಯುತ ಎನ್.ಆರ್. ರಮೇಶ್ ಅವರು. ರಮೇಶ್ ಅವರು ಇಲ್ದಿದ್ದರೆ ಇವತ್ತು ಬೆಂಗಳೂರು ದಕ್ಷಿಣ ಹಾಗೆ ಬೆಂಗಳೂರು ಸುತ್ತಮುತ್ತ BJP ಇವತ್ತು ಹೆಸರು ಮಾಡ್ತಾ ಇರ್ತಕ್ಕಂಥದ್ದೇ ಒಂದು ಎನ್.ಆರ್. ರಮೇಶ್ ಅವರಿಂದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಅಂತಂದರೆ ಒಂದು ಎಲ್ಲರ ಒಂದು ಅಸ್ತಿತ್ವವನ್ನು ಅಲುಗಾಡಿಸ್ತಾ ಇರ್ತಕ್ಕಂಥದ್ದು, ಅಂದರೆ ವಿರೋಧ ಪಕ್ಷದವರ ಅಸ್ತಿತ್ವವನ್ನೇ ಅಲುಗಾಡಿಸ್ತಾ ಇರೋಂಥದ್ದು ಶ್ರೀಯುತ ಎನ್.ಆರ್. ರಮೇಶ್ ಅವರು. ಒಂದು ರೀತಿ ಕೇಂದ್ರ ಬಿಂದು ಅಂತಲೇ ಆಗೋಗ್ಬಿಟ್ಟಿದ್ದಾರೆ ಅವರು. ಅವರು ಕೂಡ BBMP ಸದಸ್ಯರು ಹೌದು, ಹಾಗೆ ಈ ಕಾರ್ಯಕರ್ತರ ಕೇಂದ್ರ ಬಿಂದುವೂ ಹೌದು. ಶ್ರೀಯುತ ಹಾಗೆ ಎಸ್.ಕೆ. ನಟರಾಜ್ ಅವರು ಕೂಡ BBMP ಸದಸ್ಯರು, ಆಡಳಿತ ಪಕ್ಷದ ನಾಯಕರಾಗಿದ್ದಂಥವರು. ಈ ಎಲ್ಲರೊಡಗೂಡಿ ಈ ಒಂದು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ನಡೆಯಿತು. ಎಲ್ಲರಿಗೂ ಒಂದು ಪದಾಧಿಕಾರಿಗಳ ಪದಗ್ರಹಣವನ್ನು ಏರ್ಪಡಿಸಿ ಎಲ್ಲರಿಗೂ ಅಧಿಕಾರದ ಹಸ್ತಾಂತರ ಮಾಡಲಾಯಿತು. ನೋಡಿ, ಕೇವಲ BJPಯಲ್ಲಿ ಅಧಿಕಾರ ಹಸ್ತಾಂತರ ಅಥವಾ ಅಧಿಕಾರವನ್ನು ಪಡಿಬೇಕು ಅನ್ನುವಂಥ ಹಂಬಲ ಯಾವುದೂ ಇಲ್ಲ. ಎಲ್ಲರೂ, ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು ಕೂಡ ಕಾರ್ಯಕರ್ತರಾಗೇ ದುಡಿತಾ ಇರ್ತಕ್ಕಂಥದ್ದು. ಇಲ್ಲಿ ಕಾರ್ಯಕರ್ತರಾಗೇ ದುಡಿತಾರೆ, ಜನಸೇವಕರು ಅಂತಲೇ ಶ್ರೀಯುತ ನಮ್ಮ ಹಿಂದಿನ ಪ್ರಧಾನಿ ಏನಿದ್ದಾರೆ ನಮ್ಮ ಮೋದಿಜಿ ಸಾಹೇಬರು, ಅವರು ಕೂಡ ನಾನು ಒಬ್ಬ ಜನಸೇವಕ ಅಂತಲೇ ಹೇಳ್ಕೊಂಡಿರೋದು. ಅದೇ ರೀತಿ ಎಲ್ಲರೂ ಆ ಮೋದಿಯವರ ಏನು ವಾಕ್ಯ ಪರಿಪಾಲನೆ, ಪಿತೃವಾಕ್ಯ ಪರಿಪಾಲನೆ ರಾಮ ಯಾವ ರೀತಿ ಮಾಡಿದ್ನೋ ಅದೇ ರೀತಿ ಇವತ್ತು ಮೋದಿಯವರ ಏನು ಮಾತು ಹೇಳ್ತಾರೆ ಆ ವಾಕ್ಯ ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ BJP ನಾಯಕರುಗಳು ಯಡಿಯೂರಿನಲ್ಲಿ ಯಥೇಚ್ಛವಾಗಿದ್ದಾರೆ. ಅಂಥ ನಾಯಕರುಗಳು ಕೂಡ ಇಂದು ನಾನು ಒಬ್ಬ ಜನಸೇವಕ ಅಷ್ಟೇ, ನಾನೊಬ್ಬ ಜನಪ್ರತಿನಿಧಿ ಅಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಒಂದು ರೀತಿ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಇದೇ ರೀತಿ ಇವರೆಲ್ಲರ ಕಾರ್ಯವು ವಿಕಾಸದತ್ತ ನಡೆಯಲಿ. ಜೈ ಹಿಂದ್, ಜೈ ಕರ್ನಾಟಕ.